ನಮಸ್ಕಾರ ವೀಕ್ಷಕರೇ, ಸಿ ಎಲ್ ನೈನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಶಾರ್ಟ್ ಸರ್ಕ್ಯೂಟ್ನಿಂದ ಮನೆ ಸುಟ್ಟು ಭಾರೀ ನಷ್ಟ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯಿಂದ ಸಹಾಯ ಹಸ್ತ. ಹುಕ್ಕೇರಿ, ಜುಲೈ ಇಪ್ಪತ್ತೊಂಬತ್ತು. ಹುಕ್ಕೇರಿ ತಾಲೂಕಿನ ಶಿಂದಿಹಟ್ಟಿ ಗ್ರಾಮದಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಮನೆ ಸುಟ್ಟು ಸುಮಾರು ಇಪ್ಪತ್ತೈದು ರೂಪೀಸ್ ಲಕ್ಷಕ್ಕೂ ಹೆಚ್ಚು ನಷ್ಟ ಸಂಭವಿಸಿದೆ. ರಾಮಪ್ಪ ಲಕ್ಷ್ಮಣ ಮಗದುಮ್ಮ ಅವರ ಮನೆಗೆ ಈ ದುರ್ಘಟನೆ ಸಂಭವಿಸಿದ್ದು, ಕುಟುಂಬ ಸಂಪೂರ್ಣವಾಗಿ ಬೀದಿಗೆ ಬಿದ್ದಿದೆ ಎಂದು ನೊಂದವರು ದೂರಿದ್ದಾರೆ. ಘಟನೆಯು ಸಂಭವಿಸಿದರೂ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿಲ್ಲ ಎಂಬುದು ಸ್ಥಳೀಯರ ಆಕ್ರೋಶ. ಇನ್ನಾದರೂ ಅಧಿಕಾರಿಗಳು ನೊಂದವರಿಗೆ ನೆರವಾಗಬೇಕು ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಜಿಲ್ಲಾ ಅಧ್ಯಕ್ಷ ಡಾ ರವಿ ಬಿ ಕಾಂಬಳೆ ಅವರು ಖಂಡಿಸಿದ್ದಾರೆ. ಈ ವಿಚಾರ ತಿಳಿದ ಧ್ವನಿ ಸಂಘಟನೆಯ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಪದಾಧಿಕಾರಿಗಳು ಸ್ಥಳಕ್ಕೆ ತಕ್ಷಣ ದೌಡಾಯಿಸಿ ನೊಂದ ಕುಟುಂಬಕ್ಕೆ ದಿನಸಿ, ಬಟ್ಟೆ, ತರಕಾರಿ ಸೇರಿದಂತೆ ಅಗತ್ಯ ವಸ್ತುಗಳನ್ನು ವಿತರಿಸಿ ಧೈರ್ಯ ತುಂಬಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಜಿಲ್ಲಾ ಅಧ್ಯಕ್ಷ ಡಾ ರವಿ ಬಿ ಕಾಂಬಳೆ, ತಾಲೂಕಾ ಉಪಾಧ್ಯಕ್ಷ ಸಂತೋಷ ಪಾಟೀಲ, ಕಾರ್ಯದರ್ಶಿ ಶಾಂತಿನಾಥ ಮಗದುಮ್ಮ ಹಾಗೂ ಖಜಾಂಚಿ ಮಹಾಂತೇಶ ಬೇವಿಕಟ್ಟಿ ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ Sunil Lalage, C L nine Kannada news, Hukkeri.
ಒಂದುವರೆಗೆ ಆಗೈತ್ರಿ ಇದು ಸುಟ್ಟೈತ್ರಿ. ಮತ್ತು ಎಲ್ಲ ಮನ್ಯಾಗಿನ ಜೋಡಣೆ ಎಲ್ಲ ಸುಟ್ಟೈತ್ರಿ. ಮತ್ತೊಂದು ಐದು ತೊಲಿ ಬಂಗಾರ ರೀ, ಹತ್ತು ತೊಲಿ ಬೆಳ್ಳಿ ರೀ, ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ರೊಕ್ಕ ರೀ, ಆರು ಏಳು ಚೀಲ ಜ್ವಾಳ ರೀ, ಕಾಳು ಕಡಿ ಎಲ್ಲ ಸುಟ್ಟೈತ್ರಿ. ನಮಗೆ ಉಟ್ಕೊರಾಕ ಬಟ್ಟಿನೂ ಇಲ್ರಿ, ಉಣ್ಣಾಕ ಏನು ಮಾಡ್ಕೊಂಡು ತಿನ್ನಾಕು ಇಲ್ರಿ.
ಅಧಿಕಾರಿಗಳು ಯಾರು ಬಂದಿರಮ್ಮ?
ಅವ್ರ ತಲಾಟಿ ಒಬ್ಬರೇ ಬಂದಿರಲ್ರಿ.
ಹಾಂ, ಮತ್ತೆ ಅಧಿಕಾರಿಗಳು ಎಲ್ಲರೂ ತಿಳಿಸಿರ ನೀವು?
ಮತ್ತು ಎಲ್ಲರಿಗೂ ತಿಳಿಸಿದೇವ್ರಿ, ಯಾರು ಎನ್ಕತಕ ಯಾರೂ ಬಂದಿಲ್ಲ ನಮ್ಮ ಕಡೆ.
ಯಾರೂ ಬಂದಿಲ್ಲ ಅವ್ರಿಗೆ?
ಮತ್ತು ನಾವು ಕೇಳೋದು ಇಟ್ಟಾರಿ ನಿಮ್ಮನ್ನು, ಏನು ನಮಗೆ ಪರಿಹಾರ ಕೊಡ್ಬೇಕ್ರಿ. ನಾವು ನೋಡ್ರಿ ದುಡ್ಕೊಂಡು ತಿನ್ನೋರ್ರಿ. ಅದಕ್ಕಾಗಿ ನೀವು ಅಂದಾಜು ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ಆಗಿರ್ಬೇಕ್ರಿ.
ಅಂದಾಜು ಎಷ್ಟು ನುಕ್ಸಾನ್ ಆಗಿರ್ಬೇಕಂದೇವು? ಹೌದು, ತಮ್ಮ ಹೆಸರು?
ನನ್ನ ಹೆಸರು ರೀ ಮಾಲಾ ತಿರ್ಕಂತ ಮಗದು. ಏನು ಉಳ್ದಿಲ್ರಿ, ನಾವು ಹೋದೇವ್ರಿ ಹೊಲ್ದಾಗ್ರಿ.
ಪರಿಹಾರ ಕೊಡ್ರಿ ನಮ್ ತಂಗಿಗ್ರಿ.
ಹಾಂ,
ಏನು ಇಲ್ರಿ, ಎಲ್ಲಾ ಸುಟ್ಟೈತ್ರಿ.
ಇಲ್ರಂದ್ರ ಏನು ಉಳ್ದಿಲ್ರಿ.
ಇರಾಕ ಇಲ್ಲ, ತಿನ್ನಾಕ ಕೂಳಿಲ್ಲ, ಅವ್ರದ್ದೆಲ್ಲ ಸುಟ್ಟು ನಾಸ ಆಗೈತ್ರಿ ಈಗ ರೀ. ಕಾಗದ ಪತ್ರ ಎಲ್ಲ ಸುಟ್ಟವ್ರಿ ಅವರು. ಬಂಗಾರ ಇಲ್ಲ, ಬೆಳ್ಳಿ ಇಲ್ಲ, ಏನೇನೂ ಇಲ್ರಿ, ಎಲ್ಲ ಸುಟ್ಟು ಹಾಳಾಗಿ ಆಗೈತ್ರಿ.
ಅದಾರ್ರಿ ಮೇಲೆ ಅದಾರ್ರಿ ಅವ್ರು ಈಗ.
ನಮ್ ತಂಗಿ ಬಾಳ ಎಲ್ಲಾ ನಾಸ ಆಗೈತ್ರಿ, ಆಕಿ ಏನೂ ಇಲ್ರಿ.
ಮಕ್ಳು ಅದಾವ, ಏನ್ ಮಾಡಿದ್ರ ಬಡವ್ರದಾರ ಅವ್ರ. ಒಂದಿಟ್ ಯಾವ್ದಾರ ಒಂದ್ ಪರಿಹಾರ ಮಾಡ್ರಿ ಒಂದಿಟ.
ನಮ್ ತಂಗಿ ಬಾಳ ಕಷ್ಟದಾಗದಾಳ್ರಿ, ಆಕಿಗ್ ನೆಮ್ಮದಿ ಕೊಡ್ರಿ. ನಮ್ಮೆಲ್ಲ ಹಾಳಾಗಿ ಹೋಗೈತ್ರಿ.
ಬಡತನ ಜನ್ಮ ಐತ್ರಿ, ಬಡವ್ರದಾರ್ರಿ ಅವ್ರ.
ಆಕಿ ಕಾಗದ ಪತ್ರ ಎಲ್ಲಾ ಸುಟ್ಟು ಹೋಗಿದಾವ್ರಿ. ನೀವ್ ಆಕಿಗೆ ತಂದೆ ತಾಯಿ ರೀ. ಆಕಿ ಜಲಮ ಬಾಳ ಅನ್ಯಾಯ ಆಗೈತ್ರಿ. ನಮ್ ತಂಗಿ ಮನ್ಯಾಗಿಲ್ರಿ, ಆಕಿ ದವಾಖಾನ್ಯಾಗ ಅದಾಳ್ರಿ. ಆಕಿ ಎಲ್ಲಾ ಇದನ್ನ ನೋಡ್ರಿ, ಆಕಿ ಆತ್ಮಹತ್ಯೆನ ಮಾಡ್ಕೋತಾಳ್ರಿ. ಆಕಿ ಜನ್ಮ ಬಾಳ ಅನ್ಯಾಯ ಆಗೈತ್ರಿ.
ಗಪ್ ಗಪ್ ಬಿಡ್ರಿ.
ದೇವ್ರೇ, ನೀವ ಕಾಪಾಡ್ರಿ ಆಕಿನ ಅಣ್ಣ.
ಹಲೋ ರೀ, ನಮ್ಮದು ಮನೆ ಬೆಂಕಿ ಹತ್ತಿದಾಗ ರೀ ಲೈಟ್ ಸ್ವಾರ್ ಇದಾಗಿತ್ತು ರೀ.
ಹಾಂ ರೀ.
ಮತ್ತು ಇಲ್ಲಿ ಕಾಳು ಮತ್ತು ಬಂಗಾರ ಮತ್ತು ಅರಿವಿ ಮತ್ತು ಸಣ್ಣ ಎಲ್ಲ ನಮ್ಮ ಅಡ್ಗೆ ಮಾಡೋ ಸಾಮಾನು, ಕಾಗದಪತ್ರ, ಆಧಾರ್ ಕಾರ್ಡು, ನಮ್ಮ ರೇಷನ್ ಕಾರ್ಡು ಎಲ್ಲ ಸುಟ್ಟು ಇದು ಹೋಗೈತೆ ರೀ. ನಮಗೆ ಇನ್ನು ಅಧಿಕಾರಿಗಳು ಯಾರೂ ಬಂದು ಇಲ್ಲಿ ಬಂದು ದಾದ ಮಾಡಿಲ್ಲ ರೀ ಅವ್ರು.
ನಿಮ್ಮ
ಒಟ್ಟು ಏನು ದ ಹೇಳಿರೂ ಬರಾಕೆ ತಯಾರಿಲ್ಲ ರೀ ಇಲ್ಲಿ.
ನಿಮ್ಮ ಪ್ರೆಸ್ದ ಮುಖಾಂತರ ಪರಿಹಾರ ಏನ್ರಿ?
ಈಗ ತಲಾಟಿ ಸಾಹೇಬ್ರು ಒಬ್ರು ಬಂದು ಹೋಗ್ಯಾರ ರೀ. ಇದಕ್ಕೆ ಯಾರೂ ಒಬ್ಬರು ಬಂದಿಲ್ಲ. ಮುಂದೆ ನಮ್ಗೆ ಹಾಕೋರಾಕ ಬಟ್ಟೆ ಇಲ್ಲ ರೀ, ಊಟ ಮಾಡಕ್ಕೆ ನಮ್ಗೆ ಏನೂ ಇಲ್ಲ ರೀ. ಮತ್ತು ಈಗ ಏನೂ ಮಾಡಕ್ಕೆ ನಮ್ಗೆ ಸಾಧ್ಯ ಇಲ್ಲ ರೀ. ನೀವು ಏನು ಮಾಡ್ತೀರಿ ನೋಡಿರಿ ಅಧಿಕಾರಿಗಳ. ಅಧಿಕಾರಿಗಳು ಬಂದು ಇಲ್ಲಿ ದಾದ ಮಾಡ್ದಿಲ್ಲ ಅಂದ್ರೆ ನಾವು ಏನು ಮಾಡೋದೈತೆ ರೀ ಬಡವ್ರ? ಮುಂದೆ ಪರಿಹಾರ ನಮಗೇನು ಕೊಡಬೇಕು? ನಿಮ್ಮನ್ನ ಕೇಳೋದಂದ್ರೆ ಏನ ನಿಮ್ಮ ಮುಖಾಂತರ ಮಾಹಿತಿ ಕೇಳತ್ತೇವ್ರಿ ನಾವು.
ಆಯ್ತು, ತಮ್ಮ ಹೆಸರೇನು ರೀ?
ಶ್ರೀಕಾಂತ್ ರಾಮಪ್ಪ ಮಗ್ದುಮ್ರಿ.
ಇದು ರೀ ಕರೆಂಟ್ ವಯರ್ದಿಂದ ಮನಿದು ಇದಾಗೈತೆ ರೀ ನಮ್ದು. ಹನ್ನೊಂದುವರೆಗೆ ಆಗೈತೆ ರೀ ರಾತ್ರಿ. ಮತ್ತು ಮನ್ಯಾಗಿಂದ ಸಾಮಾನು ಎಲ್ಲ ಸುಟ್ಟೈತೆ ರೀ. ಐದು ತೊಲಿ ಬಂಗಾರ ರೀ, ಮತ್ತು ಹದಿನೈದು ತೊಲಿ ಬೆಳ್ಳಿ ರೀ, ಮತ್ತೊಂದು ಹತ್ತು ಹದಿನೈದು ಸಾವಿರ ರೂಪಾಯಿ ರೊಕ್ಕ ರೀ, ಮತ್ತು ಕಾಲು ಕಡಿ ಒಂದು ಐದಾರು ಚೀಲ ಇದ್ದವು ರೀ.
ಹ್ಞೂ.
ಮತ್ತು ಅವು ಹಾಕೋರಕ್ಕೆ ಬಟ್ಟೆ ಇಲ್ಲ ರೀ ನಮಗೆ, ಎಲ್ಲ ಸುಟ್ಟೈತೆ ರೀ. ಬಾಂಡೆ ಎಲ್ಲ ಸುಟ್ಟೈತೆ ರೀ. ಯಾರೂ ನಮ್ಮನ್ನು ಬಂದು ಕೇರ್ ಮಾಡಿಲ್ಲ ರೀ ಇಲ್ಲಿ. ಎಲ್ಲರಿಗೂ ತಿಳ್ಸೇವ್ರಿ ನಾವು. ಮತ್ತು ಅದಕ್ಕಾಗಿ ನಮ್ಗೆ ಊಟ ಮಾಡಕ್ಕೆ ಸುಖಾನ ಏನೂ ಇಲ್ಲ ರೀ, ನಮ್ಗೆ ಇರಾಕೆ ಮನೆ ಇಲ್ಲ ರೀ.
ಇಲ್ಲಿ ತನಕ ಸರ್ಕಾರಿ ಅಧಿಕಾರಿಗಳು ಯಾರೂ ಬಂದಿಲ್ಲ.
ತಲಾಟಿ ಒಬ್ಬರ ಬಂದಿರ್ರಿ, ಯಾರೂ ಬಂದಿಲ್ಲ ರೀ ನಮ್ಗೆ.
ತಲಾಟಿನ ಬಿಟ್ಟರೆ ಮತ್ತೆ ಯಾರು ಬೇರೆ ಯಾರು?
ಮತ್ತು ಏನು ನೀವು ಸಹಾಯ ಮಾಡೋದಿದ್ರೆ ನಾವು ಅದಕ್ಕಾಗಿ ಬೇಡ್ಕೊರತ್ತೇವ್ರಿ ನಿಮ್ಮ ಕಡೆ.
ತಮ್ಮ ಹೆಸರೇನು ರೀ?
ನಮ್ಮ ಹೆಸರು ರೀ ಮಾಲಾ ಶ್ರೀಕಾಂತ್ ಮಗದುಮ್.